ಕಾಂಗ್ರೆಸ್ ಸರ್ಕಾರವು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಪತನ, ಶಾಸಕ ಎಂ ಟಿ ಕೆ ಭವಿಷ್ಯ. ರಾಜ್ಯ ಕಾಂಗ್ರೆಸ್ ಸರ್ಕಾರ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಪತನಗೊಳ್ಳುತ್ತೆ ಅಂತ ಶಾಸಕ ಎಂ ಟಿ ಕೃಷ್ಣಪ್ಪ ಅವರು ಸರ್ಕಾರದ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಗುಬ್ಬಿ ತಾಲೂಕಿನ ಸಿಎಸ್ಪುರ ಗ್ರಾಮದಲ್ಲಿ ನೂತನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕಟ್ಟಡವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಿಎಂ ಸಿದ್ದರಾಮಯ್ಯನವರ ಬಳಿ ತುರುವೇಕೆರೆ ತಾಲೂಕಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಕಾನೂನು ಪದವೀಧರ ಕಾಲೇಜನ್ನು ಕೇಳಿದೆ. ಆದರೆ ಮುಖ್ಯಮಂತ್ರಿಗಳು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ಲಾ ಕಾಲೇಜನ್ನು ಮಂಜೂರು ಮಾಡಿಕೊಡ್ತೇನೆ ಅಂತ ನನಗೆ ಹೇಳಿದರು. ಮುಖಂಡ ಚೆನ್ನನಹಳ್ಳಿ ನರಸಿಂಹಮೂರ್ತಿ ಅವರು ಈ ಸಂದರ್ಭದಲ್ಲಿ ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಕರ್ನಾಟಕ ಗೃಹ ಮಂಡಳಿಯ ಕಾರ್ಯಪಾಲಕ ಅಭಿಯಂತರ ಸೌಮ್ಯ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಆಶಾ ರಾಜೇಶ್, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪುಟ್ಟರಾಜು, ಸಿಎಸ್ಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದುರ್ಗಮ್ಮ, ಸಿಡಿಸಿ ಸದಸ್ಯ ನರಸೇಗೌಡ, ಬಿರ್ಲಾಗೌಡ, ಈಶ್ವರಗೌಡ, ಮುಖಂಡರಾದ ಪುರಪನಹಳ್ಳಿ ಕುಮಾರ್, ಜೆಡಿಎಸ್ ಹೋಬಳಿ ಅಧ್ಯಕ್ಷ ಜಗದೀಶ್, ಗುತ್ತಿಗೆದಾರ ಅಂಬರೀಶ್, ಮುಖಂಡ ರುದ್ರಪ್ರಕಾಶ್, ರಾಮುತಮ್ಮಯ್ಯ, ಕಾಂತರಾಜ್ ಸೇರಿದಂತೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಭಾಗ.
ತುಮಕೂರು, ಮೈಸೂರು, ಮಂಡ್ಯಕ್ಕೆ ಹೋಗ್ತೇವೆ ನಮ್ಮ ಹುಡುಗರು. ಒಳ್ಳೆ ಕ್ಯಾಂಪಸ್ ಮಾಡ್ಕೊಂಡಿದ್ದೀನಿ ತುರುವೇಕೆರೆ ನಾನು. ಸುಮಾರು 4.5 ಎಕರೆ ಸಾಕಷ್ಟು ಬಿಲ್ಡಿಂಗ್ ಕಟ್ಟಿ ಕ್ಯಾಂಪಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಮಕ್ಕಳಿಗೆ ಲಾ ಓದ್ಲಿ ಅಂತ ಹೇಳಿದ್ರೆ ಜೊತೆಗೆ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಬೇಕು CS ಪುರಕ್ಕೆ. ಕಾರಣ ಏನು ಅಂದ್ರೆ SLC PUC ಆದ್ಮೇಲೆ ಮುಂದೆ ಓದ್ಲಿಕ್ಕೆ ಆಗೋದಿಲ್ಲ. ಇಲ್ಲೇ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಇದ್ರೆ ಇಲ್ಲಿ 3 ವರ್ಷ ಡಿಪ್ಲೊಮಾ ಮಾಡ್ಕೊಂಡು ಅವರ ಭವಿಷ್ಯನ ಅವರೇ ತೀರ್ಮಾನ ಮಾಡ್ಕೊತಾರೆ, ನಿರ್ಮಾಣ ಮಾಡ್ಕೊತಾರೆ. ಆ ದೃಷ್ಟಿ ಕೇಳಿದ್ರೆ ಏನ್ ಹೇಳ್ಬೇಕು ಸಿದ್ದರಾಮಯ್ಯ? ಕಾಂಗ್ರೆಸ್ ಇವಾಗ ಕೊಡ್ತೀವಿ, ಏನ್ ಅವ್ರ ಅಪ್ಪ ಮನೆಯಿಂದ ಕೊಡ್ತಾರೆ ಅಂದ್ರೆ ಇದು ಸ್ಟೇಟ್ ಎಕ್ಸ್ಚಕರ್. ನೀವು ಕೊಡಕ್ಕೆ ಕಾಂಗ್ರೆಸ್ ಯಾಕೆ ಹೋಗ್ಬೇಕು? ನಾನು ಕಾಂಗ್ರೆಸ್ ಹೋಗೋ ಪ್ರಶ್ನೆನೇ ಇಲ್ಲ. ದೇವೇಗೌಡರು ಕಟ್ಟಿದ ಜನತಾದಳ ಪಾರ್ಟಿ ಇದು, ರೈತರ ಪಾರ್ಟಿ, ರೊಟ್ಟಿ ತಿನ್ ಕಟ್ಟಿದ ಪಾರ್ಟಿ. ಏನು ರೆಡ್ಡಿ ಅವರೇ, ನಾವು ಹೈಟೆಕ್ ಪಾರ್ಟಿಗಳಲ್ಲ, ರೊಟ್ಟಿ ತಿನ್ನೋ ಪಾರ್ಟಿ. ಇಲ್ಲೇ ಉಳಿತೀವಿ ಹೊರತು ನಾವು ಕಾಂಗ್ರೆಸ್ಗೆ ಹೋಗಲ್ಲ. ಕೊಟ್ರಷ್ಟು ಬಿಟ್ರಷ್ಟು ಸರ್ಕಾರಗಳು ಹೋಯ್ತವೆ ಬೈತವೆ. ನಾನು ದೇವರ ನೋಡಿದೀನಿ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಿ ಕಾರ್ಯದರ್ಶಿಯಾಗಿ ಸಾಕಷ್ಟು ನಾನು ನೋಡಿದ್ದೀನಿ. ನಾನು ನೋಡ್ಲಿಲ್ಲ. ಓದ್ಬೇಕು, ವಿದ್ಯಾವಂತರು ಮಾಡ್ಬೇಕು, ಸರ್ಕಾರ ಜವಾಬ್ದಾರಿ ಇಲ್ವಾ? ಅದು ಕೇಂದ್ರ ಸರ್ಕಾರ ಗ್ರಾಂಟ್ ಕೊಡ್ತದೆ, ಇವ್ರು ಕೊಡ್ಲಿಕ್ಕೆ ನೀವು ಮನೆಯಿಂದ ಕೊಟ್ಟಂಗೆ ಆಡ್ತಾರೆ ಎಲ್ಲರೂ. ಏನ್ರಿ ಪ್ರಿನ್ಸಿಪಾಲ್ ಅಲ್ವಾ? ಹಾಗಾಗಿ ಎಜುಕೇಶನ್ ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಸಹ ಎಜುಕೇಶನ್ ಯಾಕೆ ಒತ್ತು ಕೊಡ್ತೀನಿ, ಈಗ ನಮ್ಮ ನರಸಿಂಹಮೂರ್ತಿ ಅವರು.